ದೇಶದ ಮೂಲೆ ಮೂಲೆಯಲ್ಲೂ ಈಗ ಆತಂಕದ ಕರಿಛಾಯೆ ಕಾಣಿಸ್ತಾ ಇದೆ. ಕೇರಳದಲ್ಲಿ ಕೊರೋನಾ, Karnataka ದಲ್ಲಿ ಕಾರ್ಮೋಡ. ಕೇರಳದಲ್ಲಿ ಕೇಸ್ ಹೆಚ್ಚಳ ಆದ ಬೆನ್ನಲ್ಲೇ ರಾಜ್ಯದಲ್ಲಿ ಅಲರ್ಟ್ ಆಗಿದ್ದಾರೆ. ತಜ್ಞರ ಸಭೆ ಬಳಿಕ ಮಾರ್ಗಸೂಚಿ ಬಿಡುಗಡೆ ಬಗ್ಗೆ ನಿರ್ಧಾರವನ್ನ ಕೈಗೊಂಡಿದ್ದಾರೆ. ಕೇರಳದಲ್ಲಿ ಕೇಸ್ ಹೆಚ್ಚಳ ಆದ ಬೆನ್ನಲ್ಲೇ Karnataka ದಲ್ಲೂ ಕೂಡ ಅಧಿಕಾರಿಗಳು ಅಲರ್ಟ್ ಆಗಿದ್ದಾರೆ. ನಿನ್ನೆ ಸಂಜೆ ನಡೆದಂತಹ ಸಭೆಯಲ್ಲಿ ಅಧಿಕಾರಿಗಳಿಗೆ ಎಚ್ಚರಿಕೆ ಸಿಕ್ಕಿದೆ. ಮುಂಜಾಗ್ರತಾ ಕ್ರಮಗಳ ಬಗ್ಗೆ ದಿನೇಶ್ ಗುಂಡೂರಾವ್ ಸಭೆ ನಡೆಸಿದ್ರು. ಸಭೆಯಲ್ಲಿ ಅಧಿಕಾರಿಗಳಿಗೆ ಒಂದಷ್ಟು ಸಲಹಾ ಸೂಚನೆಗಳನ್ನ ಕೊಟ್ಟಿದ್ದಾರೆ. ಸೋಂಕು ಹರಡುವ ಮುನ್ನ ಯಾವ ರೀತಿಯಾಗಿ ಮಟ್ಟ ಹಾಕೋದಕ್ಕೆ ಕಾರ್ಯತಂತ್ರ, ಯಾವೆಲ್ಲ ಗೈಡ್ ಲೈನ್ಸ್ ಬೇಕೋ ಅದೆಲ್ಲವನ್ನ ಕೂಡ ಕೊಟ್ಟಿದ್ದಾರೆ. ಕೋವಿಡ್ ಹೆಚ್ಚಳ ಆಗೋದಕ್ಕೂ ಮುಂಚೆ, Karnataka ದಲ್ಲಿ ಕಾಣಿಸ್ಕೊಳ್ಳೋದಕ್ಕೂ ಮುಂಚೆ ಒಂದಷ್ಟು ಜಾಗೃತಿಯನ್ನ ಮೂಡಿಸ್ಬೇಕು. ಈಗಾಗ್ಲೇ ಕೇರಳದಲ್ಲಿ ಒಂದಷ್ಟು ಕೇಸ್ಗಳು ಬಂದಿದ್ದಾವೆ. ಹಾಗಾಗಿ ದೇಶದಲ್ಲಿ ಕೊರೋನಾ ಹೊಸ ಕೇಸ್ಗಳು ಹೆಚ್ಚಾಗದೇ ಇರೋ ರೀತಿಯಾಗಿ ನೋಡ್ಕೋಬೇಕು ಅನ್ನುವಂತ ಕಾರಣಕ್ಕೆ ದಿನೇಶ್ ಗುಂಡೂರಾವ್ ಅವರು ಸಭೆಯನ್ನ ಕರೆದು ಅಲರ್ಟ್ ಮಾಡಿದ್ದಾರೆ. ತಜ್ಞರ ಸಭೆ ಬಳಿಕ ಮಾರ್ಗಸೂಚಿ ಬಿಡುಗಡೆ ಬಗ್ಗೆ ನಿರ್ಧಾರವನ್ನ ಕೈಗೊಂಡಿದ್ದಾರೆ. Karnataka ದಲ್ಲಿ ಯಾವ ರೀತಿಯ ಕೇಸ್ಗಳು ಪತ್ತೆ ಆಗಬಾರ್ದು ಅನ್ನುವಂತಹ ಕಾರಣಕ್ಕೆ ಈಗ ಮುಂಜಾಗ್ರತಾ ಕ್ರಮಗಳನ್ನ ತೆಗೆದುಕೊಳ್ಬೇಕು. ಕೊರೋನಾ ಬಂದ ಮೇಲೆ ಜಾಗೃತರಾಗೋದಕ್ಕೂ ಮುಂಚೆ ಮೊದಲೇ ಎಚ್ಚೆತ್ತುಕೊಂಡ್ರೆ, ಬೇಕಾಗಿರುವಂತಹ ಕ್ರಮಗಳನ್ನ ಕೈಗೊಂಡ್ರೆ ಕೇಸ್ಗಳು ಹರಡೋದು ಕಡಿಮೆ ಆಗುತ್ತೆ, ಕೇಸ್ಗಳು ಪತ್ತೆ ಆಗೋದಿಲ್ಲ, ಯಾವ ಸಾವು ಕೂಡ ಸಂಭವಿಸುವುದಿಲ್ಲ ಅನ್ನುವಂತಹ ಕಾರಣಕ್ಕೆ ಸೋಂಕು ಹರಡುವ ಮುನ್ನ ಮಟ್ಟ ಹಾಕುವಂತಹ ಪ್ರಯತ್ನವನ್ನ ಮಾಡೋದಕ್ಕೆ ಸಭೆ ನಡೆಸಿದ್ರು. ದೇಶದ ಮೂಲೆ ಮೂಲೆಯಲ್ಲೂ ಕೂಡ ಈಗ ಕರಿ ಛಾಯೆ ಎದ್ದು ಕಾಣಿಸ್ತಾ ಇದೆ. ಕೇಸ್ಗಳು, ಕೊರೋನಾ ಕೇಸ್ಗಳು ಹೆಚ್ಚಾಗ್ತಾ ಇದ್ದಾವೆ. ಹೊಸ ತಳಿಯೊಂದು ಪತ್ತೆ ಆಗಿರೋದ್ರಿಂದ, ಕೇರಳದಲ್ಲಿ ಕೊರೋನಾ ಹೆಚ್ಚಾಗ್ತಾ ಇರೋದ್ರಿಂದ Karnataka ದಲ್ಲೂ ಕೂಡ ಅದ್ರ ಬಗ್ಗೆ ಮುಂಜಾಗ್ರತಾ ಕ್ರಮವನ್ನ ತೆಗೆದುಕೊಳ್ಳೋದಕ್ಕೆ ಮುಂದಾಗಿದ್ದಾರೆ. ಈಗಾಗಲೇ ರಾಜ್ಯದಲ್ಲಿ ಐವತ್ತೆಂಟು ಸಕ್ರಿಯ ಪ್ರಕರಣಗಳಿದ್ದಾವೆ. ಹಾಗಾಗಿ ಮತ್ತೆ ಪ್ರಕರಣಗಳು ಹೆಚ್ಚಾಗಬಾರ್ದು ಅನ್ನುವಂತಹ ಕಾರಣಕ್ಕೆ ದಿನೇಶ್ ಗುಂಡೂರಾವ್ ಅವರು ಸಭೆಯನ್ನ ನಡೆಸಿದ್ದಾರೆ. ಆ ಒಂದು ಸಭೆಯಲ್ಲಿ ದೇಶದಲ್ಲಿ ಕೊರೋನಾ ಹೊಸ ಕೇಸ್ಗಳು ಹೆಚ್ಚಳ ಆಗ್ತಿದ್ದಾವೆ, ಹಾಗಾಗಿ ಮತ್ತಷ್ಟು ಹೆಚ್ಚಾಗದೆ ಇರೋ ರೀತಿಯಾಗಿ ನೋಡ್ಕೋಬೇಕು, ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಬೇಕು. ಕಳೆದ ಬಾರಿ ಕೊರೋನಾ ಬಂದಂತಹ ಸಂದರ್ಭದಲ್ಲಿ ಎಷ್ಟೆಲ್ಲ ಸಾವು ನೋವಾಗಿತ್ತು, ಯಾವ ರೀತಿಯ ಪರಿಸ್ಥಿತಿ ಉಂಟಾಗಿತ್ತು ಎಲ್ರಿಗೂ ಗೊತ್ತಿದೆ. ಹಾಗಾಗಿ ಈ ಬಾರಿ ಕೊರೋನಾ ಬರೋದಕ್ಕೂ ಮುಂಚೆ, ಕೇಸ್ಗಳು ಹೆಚ್ಚಳ ಆಗೋದಕ್ಕೂ ಮುಂಚೆ ಬೇಕಾಗಿರುವಂತಹ ಕ್ರಮಗಳನ್ನ ಕೈಗೊಳ್ಳಿ ಅಂತ ದಿನೇಶ್ ಗುಂಡೂರಾವ್ ಅವರು ಸೂಚನೆಯನ್ನ ಕೊಟ್ಟಿದ್ದಾರೆ. ಈಗಾಗಲೇ ರಾಜ್ಯದಲ್ಲಿ ಐವತ್ತೆಂಟು ಸಕ್ರಿಯ ಪ್ರಕರಣಗಳು ಇರೋದ್ರಿಂದ ಬೇಗ ಎಚ್ಚೆತ್ಕೊಳ್ಳುವಂತಹ ಪ್ರಯತ್ನಕ್ಕೆ ಮುಂದಾಗಿದ್ದಾರೆ. ನಲವತ್ತೇಳು ಮಂದಿ ಈಗಾಗಲೇ ಹೋಮ್ ಐಸೋಲೇಷನ್ ಅಲ್ಲೂ ಕೂಡ ಇದ್ದಾರೆ. ಹಾಗಾಗಿ ಆರೋಗ್ಯ ಇಲಾಖೆ ಎಚ್ಚೆತ್ಕೊಳ್ತಾ ಇದೆ. ಸದ್ಯ ಭಾರತದಲ್ಲಿ ಒಂದ್ ಸಾವಿರದ ನಾಲ್ಕುನೂರ ತೊಂಬತ್ತೆರಡು ಹೊಸ ಕೊರೋನಾ ವೈರಸ್ ಪ್ರಕರಣಗಳು ಪತ್ತೆಯಾಗಿದ್ದಾವೆ. ಹಾಗಾಗಿನೇ ಈಗ ಆರೋಗ್ಯ ಸಚಿವರಾಗಿರುವಂತಹ ದಿನೇಶ್ ಗುಂಡೂರಾವ್ ಅವರು ಮುಂಜಾಗ್ರತವಾಗಿ ಸಭೆಯನ್ನ ಕರೆದಿದ್ದಾರೆ. ಸಭೆಯಲ್ಲಿ ಒಂದಷ್ಟು ಸಲಹಾ ಸೂಚನೆಗಳನ್ನ ಕೊಟ್ಟಿದ್ದಾರೆ. ಕೊರೋನಾಗೆ ಸಂಬಂಧಪಟ್ಟಂತೆ ಒಂದಷ್ಟು ಗೈಡ್ ಲೈನ್ಸ್, ಮಾರ್ಗದರ್ಶನವನ್ನ ಕೂಡ ಕೊಟ್ಟಿದ್ದಾರೆ. ಕಳೆದ ಇಪ್ಪತ್ನಾಲ್ಕು ಗಂಟೆಯಲ್ಲಿ ಹೊಸದಾಗಿ ಮುನ್ನೂರ ಮೂವತ್ತೊಂಬತ್ತು ಕೇಸ್ಗಳು ದೃಢಪಟ್ಟಿದ್ದಾವೆ. ಹಾಗಾಗಿನೇ ಈಗ ಸ್ಪೀಡ್ ಆಗಿ ಹರಡ್ತಾ ಇದೆ ಈ ಕೊರೋನಾ ಅನ್ನುವಂತ ಕಾರಣಕ್ಕೆ ಮುಂಜಾಗ್ರತಾ ಕ್ರಮಗಳನ್ನ ಕೈಗೊಳ್ಳೋದಕ್ಕೆ ಮುಂದಾಗ್ತಿದ್ದಾರೆ. ಕೇರಳ ರಾಜ್ಯದಲ್ಲೇ ಅತಿ ಹೆಚ್ಚು ಅಂದ್ರೆ ಒಂದ್ ಸಾವಿರದ ನೂರ ನಾಲ್ಕು ಪ್ರಕರಣಗಳು ಈಗಾಗಲೇ ಪತ್ತೆಯಾಗಿದ್ದಾವೆ. ಹಾಗಾಗಿ ಅಲ್ಲಿ ಪ್ರಕರಣಗಳು ಹೆಚ್ಚಾಗಿ ಪತ್ತೆ ಆಗ್ತಾ ಇರೋದ್ರಿಂದ Karnataka ದಲ್ಲೂ ಕೂಡ ಅಧಿಕಾರಿಗಳು ಅಲರ್ಟ್ ಆಗಿರಿ, ಯಾವುದೇ ರೀತಿಯ ತೊಂದರೆ ಆಗ್ಬಾರ್ದು ಜನರಿಗೆ. ಕಳೆದ ಬಾರಿ ಆದಂತೆ ಹಾಸಿಗೆ ಇರ್ಬೋದು ಅಥವಾ ಆಕ್ಸಿಜನ್ ಇರ್ಬೋದು, ಔಷಧಗಳು ಇರ್ಬೋದು, ಇವೆಲ್ಲ ಕೊರತೆಯಿಂದಾಗಿ ಅನೇಕ ಜನರು ಸಾವನ್ನಪ್ಪಿದ್ದಾರೆ. ಹಾಗಾಗಿ ಈ ಬಾರಿ ಆ ತರದ ಪರಿಸ್ಥಿತಿ ಎದುರಾಗಬಾರ್ದು. Karnataka ದಲ್ಲಿ ಇದುವರೆಗೂ ಕೂಡ ಐವತ್ತೆಂಟು ಪಾಸಿಟಿವ್ ಕೇಸ್, ಈಗಾಗ್ಲೇ ಹೇಳ್ದಾಗೆ ಸಕ್ರಿಯ ಪ್ರಕರಣಗಳು ಐವತ್ತೆಂಟು ಜನ ಈಗಾಗ್ಲೇ ಕೊರೋನಾಗೆ ತುತ್ತಾಗಿದ್ದಾರೆ, ಆ ಒಂದು ಕಾಯಿಲೆಯಿಂದ ಸಂಕಷ್ಟದಲ್ಲಿದ್ದಾರೆ. ಹಾಗಾಗಿ ಅವರನ್ನ ನೋಡ್ಕೊಳ್ಳುವಂತಹ ಪ್ರಯತ್ನ ಮತ್ತೆ ಕೇಸ್ಗಳು ಹೆಚ್ಚಾಗಬಾರ್ದು ಅನ್ನುವಂತ ಕಾರಣಕ್ಕೆ ಒಂದಷ್ಟು ಮಾರ್ಗದರ್ಶನಗಳನ್ನ ಕೊಟ್ಟಿದ್ದಾರೆ ದಿನೇಶ್ ಗುಂಡೂರಾವ್ ಅವರು. ಈಗಾಗಲೇ ಹೋಮ್ ಐಸೋಲೇಷನ್ ಅಲ್ಲಿ ನಲವತ್ತೇಳು ಮಂದಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ರೆ, ಐದ್ ಜನ ಜನರಲ್ ವಾರ್ಡ್ ನಲ್ಲಿದ್ದಾರೆ, ಆರು ಜನ ಐಸಿಯು ನಲ್ಲಿ ಚಿಕಿತ್ಸೆಯನ್ನ ಪಡ್ಕೊಳ್ತಾ ಇದ್ದಾರೆ. ಅಕ್ಟೋಬರ್ ನಲ್ಲೇ ಅರವತ್ನಾಲ್ಕು ವರ್ಷದ ಒಬ್ರು ಸಾವನ್ನಪ್ಪಿದ್ದಾರೆ ಇದೇ ಒಂದು ಕೊರೋನಾ ಪ್ರಕರಣದಲ್ಲಿ. ಹಾಗಾಗಿ ಈಗಾಗಲೇ ಎಚ್ಚೆತ್ತುಕೊಳ್ಳುವಂತಹ ಪ್ರಯತ್ನ ಆರೋಗ್ಯ ಇಲಾಖೆಯಿಂದ ನಡೀತಾ ಇದೆ. ಸಾಂಕ್ರಾಮಿಕ ಕಾಯಿಲೆಗಳು ಹೆಚ್ಚಾಗ್ತಾನೆ ಇದ್ದಾವೆ. I L I ಮತ್ತೆ ಸಾರಿ ಎಸ್ ಎ ಆರ್ ಐ ಅನ್ನುವಂತ ಕೊರೋನಾ ಮತ್ತೆ ಈ ಎಲ್ಲಾ ವೈರಾಣುಗಳು ಹೆಚ್ಚಾಗ್ತಾ ಇರೋದ್ರಿಂದ ಒಂದಷ್ಟು ಆರೋಗ್ಯ ಇಲಾಖೆಯಿಂದ ಗೈಡ್ ಲೈನ್ಸ್ ಬಂದಿದೆ. ನಾಲ್ಕು ತಿಂಗಳಲ್ಲಿ ಕೊರೋನಾದಿಂದ ಓರ್ವ ಸಾವನ್ನಪ್ಪಿದ್ದಾರೆ. ನವೆಂಬರ್ ತಿಂಗಳಲ್ಲಿ ಅರವತ್ನಾಲ್ಕು ವರ್ಷದ ವ್ಯಕ್ತಿಯೊಬ್ರು ಸಾವನ್ನಪ್ಪಿದ್ದಾರೆ. ಹಾಗಾಗಿ ಈಗ ಆರೋಗ್ಯ ಇಲಾಖೆ ಅಲರ್ಟ್ ಆಗಿದೆ. ಮತ್ತಷ್ಟು ಕೇಸ್ ಹೆಚ್ಚಾಗದೆ ಇರೋ ರೀತಿಯಾಗಿ ನೋಡ್ಕೋಬೇಕಾಗುತ್ತೆ. ಕೊರೋನಾ ಲಕ್ಷಣ ಕಂಡು ಬಂದಿದ್ದೇ ಆದಲ್ಲಿ ಕಡ್ಡಾಯವಾಗಿ ಪರೀಕ್ಷೆಯನ್ನ ಮಾಡಿಸ್ಕೊಳ್ಳಿ. ಈ ಕಳೆದ ಬಾರಿ ಕೊರೋನಾ ಸಂದರ್ಭದಲ್ಲಿ ಆಗಿದ್ದೇ ಅದು. ಕೊರೋನಾ ಟೆಸ್ಟ್ ಮಾಡಿಸ್ಕೊಳ್ಳೋದಕ್ಕೆ ಅಂತ ತುಂಬಾ ಜನ ಹೆದರ್ಕೊಳ್ತಾ ಇದ್ರು. ಬೆಂಗಳೂರಿನಲ್ಲಿ ಕೊರೋನಾ ಸೋಂಕು ಹೆಚ್ಚಾದಾಗ ತಮ್ಮ ಊರುಗಳಿಗೆ ತೆರಳ್ತಾ ಇದ್ರು, ಆದ್ರೆ ಕೊರೋನಾ ಟೆಸ್ಟ್ ಅನ್ನ ಮಾಡಿಸ್ಕೊಳ್ತಾ ಇರ್ಲಿಲ್ಲ. ಇದರಿಂದಾಗಿ ಮನೆ ಮಂದಿಗೆಲ್ಲ ಕೊರೋನಾ ಹರಡ್ತಾ ಇತ್ತು. ಅನೇಕ ಜನರು ಕೊರೋನಾಗೆ ತುತ್ತಾಗಿ ಸಾವನ್ನಪ್ಪಿದ್ರು. ಹಾಗಾಗಿ ಕೊರೋನಾ ಲಕ್ಷಣಗಳು ಕಂಡು ಬಂದ್ರೆ ಈ ಕೆಮ್ಮು, ಜ್ವರ, ವಿಪರೀತ ಜ್ವರ ಬಂದ್ರೆ ಅಥವಾ ಸೀನ್ಗಳು ಬಂದ್ರೆ ಈ ರೀತಿಯ ಒಂದಷ್ಟು ಸಾಂಕ್ರಾಮಿಕ ಕಾಯಿಲೆಗಳಿಗೆ ಸಂಬಂಧಪಟ್ಟಂತೆ ಲಕ್ಷಣಗಳು ಕಂಡು ಬಂದಿದ್ದೇ ಆದಲ್ಲಿ ತಕ್ಷಣವೇ ಕಡ್ಡಾಯವಾಗಿ ಪರೀಕ್ಷೆಯನ್ನ ಮಾಡಿಸ್ಕೊಳ್ಳಿ. ಕೊರೋನಾ ಪರೀಕ್ಷೆಗೆ ಹೆಚ್ಚಿನ ಕಿಟ್ಗಳನ್ನ ಕೂಡ ಖರೀದಿ ಮಾಡಬೇಕು ಅಂತ ಈಗಾಗಲೇ ಆರೋಗ್ಯ ಇಲಾಖೆಯಿಂದ ಸೂಚನೆ ಸಿಕ್ಕಿದೆ. ಯಾಕೆಂದ್ರೆ ಕಳೆದ ಬಾರಿ ಪ್ರತಿಯೊಂದಕ್ಕೂ ಕೂಡ ಕೊರತೆ ಇತ್ತು. ಹಾಸಿಗೆ, ಔಷಧಿ ಇರ್ಬೋದು, ಆಕ್ಸಿಜನ್ ಇರ್ಬೋದು, ಮತ್ತೆ ಕೊರೋನಾ ಕಿಟ್ಗಳು ಇರ್ಬೋದು, ಇವೆಲ್ಲ ತೊಂದರೆಗಳಿಂದಾಗಿ, ಕೊರತೆಯಿಂದಾಗಿ ಸಾಕಷ್ಟು ಜನ ನೋವು ಸಾವು ಅನುಭವಿಸಿದ್ರು. ಹಾಗಾಗಿ ಈ ರೀತಿ ಈ ಈ ಬಾರಿ ಆಗ್ಬಾರ್ದು ಅನ್ನುವಂತಹ ಕಾರಣಕ್ಕೆ ಈಗಾಗಲೇ ಮೂವತ್ತು ಸಾವಿರ R T P C R ಕಿಟ್ಗಳು ಇದ್ದಾವೆ ಸದ್ಯಕ್ಕೆ ರಾಜ್ಯದಲ್ಲಿ. ಒಂದು ತಿಂಗಳಿಗೆ ಕನಿಷ್ಠ ಮೂರು ಲಕ್ಷ ಕಿಟ್ಗಳ ಅಗತ್ಯ ಈಗ ರಾಜ್ಯಕ್ಕಿದೆ. ಹಾಗಾಗಿ ಕೊರೋನಾ ಪರೀಕ್ಷೆಗೆ ಬೇಕಾಗಿರುವಂತಹ ಕಿಟ್ಗಳ ಖರೀದಿ ಮಾಡೋದಕ್ಕೆ ಕೂಡ ಆರೋಗ್ಯ ಇಲಾಖೆಯಿಂದ ಸೂಚನೆ ಸಿಕ್ಕಿದೆ. ಹಾಗೂ ಸರ್ಕಾರಿ ಮತ್ತೆ ಖಾಸಗಿ ಆಸ್ಪತ್ರೆಗಳಲ್ಲಿ ಡಿಸೆಂಬರ್ ಹದಿನಾಲ್ಕರಿಂದ ಹದಿನೆಂಟರವರೆಗೂ ಕೂಡ ಮಾಕ್ ಡ್ರಿಲ್ ಮಾಡೋದಕ್ಕೆ ಸೂಚನೆಯನ್ನ ಕೂಡ ಕೊಟ್ಟಿದ್ದಾರೆ. ಆ ಮೂಲಕ ಈಗ ಆರೋಗ್ಯ ಇಲಾಖೆ ಮತ್ತಷ್ಟು ಅಲರ್ಟ್ ಆಗಿದೆ. ಇನ್ನು R T P C R kit ಖರೀದಿಗೆ ಟೆಂಡರ್ ಅನ್ನ ಕೂಡ ಕರೆದಿದ್ದಾರೆ. R T P C R ಮತ್ತೆ R A T kit, V T M ಗಳನ್ನ ಸರಬರಾಜು ಮಾಡಬೇಕು ಅಂತ ಕೂಡ ನಿರ್ಧಾರವನ್ನ ತೆಗೆದುಕೊಂಡಿದ್ದಾರೆ. ಮೂರು ತಿಂಗಳಿಗೆ ಅಗತ್ಯವಿರುವಷ್ಟು ಟೆಸ್ಟಿಂಗ್ ಕಿಟ್ ಖರೀದಿ ಮಾಡುವಂತಹ ಅನಿವಾರ್ಯತೆ ಈಗ ಇದೆ. ಯಾಕೆಂದ್ರೆ ಈಗ ಐವತ್ತೆಂಟು ಪ್ರಕರಣಗಳು ಸಕ್ರಿಯ ಆಗಿದ್ದಾವೆ. ಮತ್ತಷ್ಟು ಪ್ರಕರಣಗಳು ಬಂದ್ರೆ, ಕೊರೋನಾ ಕೇಸ್ಗಳು ಹೆಚ್ಚಾದ್ರೆ ಮುಂಜಾಗ್ರತಾ ಕ್ರಮವಾಗಿ ಬೇಕಾಗಿರುವಂತಹ ಕಿಟ್ಗಳನ್ನ ಇಟ್ಕೋಬೇಕಾಗುತ್ತೆ. R T P C R ಇರ್ಬೋದು, ಆರ್ ಎ ಟಿ ಇರ್ಬೋದು, ವಿ ಟಿ ಎಂಗಳಿರ್ಬೋದು, ಇವೆಲ್ಲವನ್ನ ಕೂಡ ಸರಬರಾಜು ಮಾಡಿ ಅಂತ K S M S C ಎಲ್ಗೆ ಈಗಾಗಲೇ ಆದೇಶವನ್ನ ಕೊಟ್ಟಿದ್ದಾರೆ.